ಸರ್ ಸರ್ ಏನು ಸರ್ ಇವು ಇಷ್ಟೊಂದು ಬೀಳ್ಸಿದ್ದೀರಾ, ಏನು ಸರ್ ಇವು?
ಸರ್, ಇದು ಆರೋಗ್ಯ ಆರ್ಗ್ಯಾನಿಕ್ ಆಯಿಲ್ ಮಿಲ್ಲು.
ಹಾಂ,
ಇದು ತಾಯಿ ಎದೆ ಹಾಲ್ಗಿಂತ ಶ್ರೇಷ್ಠ ಸರ್. ಇದು ಹಾರ್ಟ್ ಅಟ್ಯಾಕ್ ಆಗಿ ಎಷ್ಟೋ ಜನ ಸಾಯ್ತಾವ್ರೆ. ಯಾಕೆ ಹೇಳ್ರೆ ಒಳ್ಳೆ ಎಣ್ಣೆ ತಿಂತಾ ಇಲ್ಲ. ಇದು ಅಮೃತಕ್ಕಿಂತ ಸಮ. ಇದು ಅಮೃತ ತಿನ್ಬೇಕು ಸರ್.
ಎಲ್ಲಿ ಸಿಗುತ್ತೆ ಸರ್ ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್?
ಬನ್ನಿ ಸರ್, ತೋರಿಸ್ತೀನಿ. ನೀವು ಕೇಳಿದ್ರಲ್ಲ ಸರ್, ಈ ಎಣ್ಣೆ ಪ್ಯೂರ್ ಎಣ್ಣೆ ಎಲ್ಲಿ ಸಿಗುತ್ತೆ ಅಂತ ಸರ್, ಇಲ್ಲೇ ಸರ್ ಸಿಗೋದು. ಬನ್ನಿ ಸರ್, ತೋರಿಸ್ತೀನಿ. ಎಣ್ಣೆ ಹೆಂಗ್ ಮಾಡ್ತಾರೆ ಎಲ್ಲ ತೋರಿಸ್ತೀನಿ, ಬನ್ನಿ ಸರ್.
ನಡೀರಿ ಸರ್ ಹೋಗೋಣ.
ಸರ್, ತಾಯಣೆಗೂ ಹೇಳ್ತೀನಿ, ನಿಮ್ಮ ಕುಟುಂಬ ವರ್ಗದವರು, ಹೆಂಡತಿ ಮಕ್ಕಳು ಚೆನ್ನಾಗಿರಬೇಕು ಅಂದರೆ ಆರ್ಗ್ಯಾನಿಕ್ ಆಯಿಲ್ನ ಯೂಸ್ ಮಾಡಿ.
ಎಂತೆಂಥೋ ವಿಡಿಯೋನ ಶೇರ್ ಮಾಡ್ತೀರಾ, ಒಬ್ಬರು ಜೀವ ಮತ್ತು ಒಂದು ಜೀವನ ಉಳಿಸೋ ಈ ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತ. ನಾನು ಆರೋಗ್ಯ ಆರ್ಗ್ಯಾನಿಕ್ ಆಯಿಲ್ ಮಿಲ್ನ ಸುಮಾರು 2.5 ವರ್ಷದಿಂದ ನಡೆಸ್ತಾ ಇದ್ದೀನಿ. ಜನಗಳ ಆರೋಗ್ಯದ ಕಾಳಜಿ ದೃಷ್ಟಿಯಿಂದ ಈ ಒಂದು ಗಾಣದ ಎಣ್ಣೆಯನ್ನು ಓಪನ್ ಮಾಡಿದ್ದೀವಿ. 2.5 ವರ್ಷದಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಿದೆ. ಗ್ರಾಹಕರು ಕೂಡ ಸ್ಪಂದಿಸ್ತಿದ್ದಾರೆ. ಅವರ ಆರೋಗ್ಯದ ದೃಷ್ಟಿಯಿಂದ, ಅವರ ಆರೋಗ್ಯದ ಕಾಳಜಿಯಿಂದ ಜನರು ಕೂಡ ಉತ್ತಮವಾದ ಸ್ಪಂದನೆ ಸಿಗ್ತಿದೆ. ನಮಗೂ ಅವರ ಆರೋಗ್ಯನ ಕೊಡ್ತಾ ಇದ್ದೀವಿ, ಅವ್ರ ಆರೋಗ್ಯಕ್ಕೆ ನಾವು ಭಾಗಿಯಾಗ್ತಾ ಇದ್ದೀವಿ ಅನ್ನೋ ಒಂದು ಸಂತೃಪ್ತ ಮನೋಭಾವ ನಮಗೂ ಕೂಡ ಆಗ್ತಾ ಇದೆ. ಯಾವ್ಯಾವ ರೀತಿ ಎಣ್ಣೆನ ತಯಾರು ಮಾಡ್ತೀವಿ ಯಾಕೆ ತಿಳಿಸ್ಕೊಡ್ತೀವಿ, ಬನ್ನಿ.
ತುಂಬ ಗಾಣದ ಎಣ್ಣೆ ಗಾಣ ಇದ್ದಾವೆ, ಸೊ ನಿಮ್ಮ ಹತ್ರನೇ ಯಾಕೆ ತಗೋಬೇಕು ಅಂತೀರಾ?
ಖಂಡಿತ ಸರ್, ಯಾಕೆಂದರೆ ನಾವು ಚಿಕ್ಕದಾಗಿ ಘಟಕನ ಪ್ರಾರಂಭ ಮಾಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಯಾಕೆ ಅಂದರೆ ನಮ್ಮ ಹತ್ರ ಬಂದವರು ಈಗ ಏನೋ ಒಂದು ಕೈ ಕಾಲು ನೋವು ಅಂತ ಇತ್ತು, ಆಮೇಲೆ ತಲೆಯಲ್ಲಿ ಕೂದಲು ಉದ್ರೋದು, BP, sugar, ಈ ಹಾರ್ಟ್ ಪ್ರಾಬ್ಲಮ್ ಸಂಬಂಧಪಟ್ಟಂಗೆ ಏನು ಕಾಯಿಲೆಯವ್ರು ಬಂದರು ಅದನ್ನು ನಮ್ಮ ಹತ್ರ ಎಣ್ಣೆ ತಗೊಂಡೋಗಿ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು. ಆವಾಗ ಅವ್ರಿಗೆ ಒಂದು ಡೆವಲಪ್ಮೆಂಟ್ ಅಂದರೆ ಅವ್ರಿಗೆ ಹುಷಾರಾದ ಒಂದು ಡೆವಲಪ್ಮೆಂಟ್ ಯಾವಾಗ ಕಂಡು ಬಂತು, ಅವರೇ ಇನ್ನೂ ಪಕ್ಕದವ್ರಿಗೂ ಹೇಳಿದ್ರು, ಫ್ರೆಂಡ್ಸ್ಗೂ ಹೇಳಿದ್ರು, ಬರೋಕ್ಕೆ ಶುರು ಮಾಡಿದ್ರು. ನಾವು ಅಷ್ಟೇ ಈ ಜನರ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆ ಬೀಜ, ಕೊಬ್ಬರಿ ಇರ್ಬೋದು, ಕಡಲೆ ಬೀಜ ಇರ್ಬೋದು, ಎಲ್ಲ ಕೂಡ ಒಳ್ಳೆ ಕಡೆಯಿಂದ ತರಿಸ್ತೀವಿ. ಈಗ ನೋಡ್ತಾ ಇರ್ಬೋದು ನೋಡಿ, ನಾವು ಕಡಲೆ ಬೀಜ ಕ್ವಾಲಿಟಿ ಬೀಜ ಈ ಚಳ್ಳಕೆರೆ ಈ ಕಡೆಯಿಂದ ತರಿಸ್ತೀವಿ. ಈ ಹಿರಿಯೂರು ಚಳ್ಳಕೆರೆಯಿಂದ ಒಳ್ಳೆ ಬೀಜ ತರಿಸ್ತೀವಿ. ಆಮೇಲೆ ಕೊಬ್ಬರಿನೂ ಅಷ್ಟೇ, ತಿಪಟೂರು, ಹೊನ್ನುಡಿಕೆ, ಹೆಗ್ಗೆರೆ, ಈ ರೀತಿ ಒಳ್ಳೆ ಕೊಬ್ಬರಿಯನ್ನು ತರಿಸಿ ಒಳ್ಳೆ ಆಯಿಲ್ನ ಜನಕ್ಕೆ ಕೊಡೋದ್ರಿಂದ ದಿನದಿಂದ ದಿನಕ್ಕೆ ನಮಗೆ ಕಸ್ಟಮರ್ ಜಾಸ್ತಿ ಆಗ್ತಾ ಇದ್ದಾರೆ. ಆಮೇಲೆ ಆರೋಗ್ಯದ ದೃಷ್ಟಿಯಿಂದ ಎಲ್ಲರಿಗೂ ಗೊತ್ತಾಗಿದೆ ಇವತ್ತು. ಯಾಕೆಂದರೆ ಇವತ್ತು ಹಾರ್ಟ್ ಅಟ್ಯಾಕ್ ಸಮಸ್ಯೆ, ಹಾರ್ಟ್ ಅಟ್ಯಾಕ್ ಜಾಸ್ತಿ ಯಾಕೆ ಆಗ್ತಿದೆ ಅಂದರೆ ನಾವು ತಿನ್ನೋ ಎಣ್ಣೆ ಸರಿಯಾಗಿ ತಿಂತಾ ಇಲ್ಲ. ನಾವು ಗಾಣದ ಎಣ್ಣೆನ ತಿಂದರೆ ಯಾವುದೇ ರೀತಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ದೂರ ಬರ್ಬೋದು. ಎಕ್ಸಾಂಪಲ್ ಬೇರೆ ಯಾರಿಗೂ ಬೇಡ, ಈಗ ನಾನು ಮುಂಚೆ 5 ವರ್ಷದ ಮುಂಚೆ ನಾನು ಕೊಬ್ಬರಿ ಎಣ್ಣೆ ನಮ್ಮ ಮನೇಲೇ ಫಸ್ಟು ನಾವು ಕೊಬ್ಬರಿ ಎಣ್ಣೆ ತಿನ್ನೋಕ್ಕೆ ಶುರು ಮಾಡಿದ್ದು. ನಮ್ಮಲ್ಲೇ ಆದ ಬದಲಾವಣೆಗಳಿಂದ ನಾನು ಜನಗಳಿಗೆ ಒಂದು ಒಳ್ಳೇದು ಮಾಡಬೇಕು ಅಂತ ಹೇಳಿ ಏನು ಇದು ಮಿಲ್ ಮಾಡಿಬಿಟ್ಟು ನಾವು ಏನೋ ಜಾಸ್ತಿ ಲಾಭ ತಗೊಂಡು ದೊಡ್ಡ ಬಿಸ್ನೆಸ್ ಮಾಡಿ ಇದರಿಂದ ಇದಾಗಬೇಕು ಅನ್ನೋದು ನಮಗೇನಿಲ್ಲ. ನಮ್ಮದೇ ಇದು ಸ್ವಂತ ಜಾಗ ಇದೆ. ಜನಗಳಿಗೆ ಈಗ ಹೆಂಗೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ ಡಾಕ್ಟ್ರುಗಳು, ಹಂಗೆ ನಾವು ಕೂಡ ಜನಗಳಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಜನಗಳು ಆರೋಗ್ಯ ದೃಷ್ಟಿಯಿಂದ ಒಂದು ಒಳ್ಳೇದಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಘಟಕನ ಪ್ರಾರಂಭ ಮಾಡಿದ್ದೀವಿ. ದಿನದಿಂದ ದಿನಕ್ಕೆ ಜನಗಳು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಜನಕ್ಕೆ ನಮ್ಮದು ತಲುಪಲಿ ಅನ್ನೋದು ನಮ್ಮದು ಉದ್ದೇಶ. ಹಾಗಾಗಿ ನಾವು ಈ ಘಟಕನ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಹೋಗ್ತಾ ಇದ್ದೀವಿ ಸರ್.
ಸರ್, ಇದು ನಿಮ್ಮ ಹತ್ರ ಯಾವ್ಯಾವ ಥರ ಎಣ್ಣೆಗಳು ಸಿಗುತ್ತೆ?
ಸರ್ ಮೊದಲಿಗೆ ನಮ್ಮಲ್ಲಿ ಜಾಸ್ತಿ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ನಾವು ಹೋಗೋದಂಥದ್ದು ನಮ್ಮಲ್ಲಿ. ಯಾಕೆಂದರೆ ಅಡುಗೆಗೆ ಬಳಸುವಂಥದ್ದು ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ, ಈ ಮೂರು ಜಾಸ್ತಿ ನಮ್ಮಲ್ಲಿ ಹೋಗುತ್ತೆ. ಯಾಕೆಂದರೆ ನಮ್ಮ ನೋಡಿ ಏನು ಗೊತ್ತಾ ಸರ್, ನಮ್ಮಲ್ಲಿ ಮೂರು ಥರ ಇದೆ. ಒಂದು ಕಡಲೆ ಬೀಜ ಅವರೇ ತಂದರೆ ರುಬ್ಕೊಡ್ತೀವಿ. ಎರಡನೇದು ನಮ್ಮಲ್ಲೇ ಕಡಲೆ ಬೀಜ, ಕೊಬ್ಬರಿ ಎಲ್ಲ ಸಿಗುತ್ತೆ. ನಮ್ಮಲ್ಲೇ ತಗೊಂಡು ಇಲ್ಲಿ ಹಾಕೊಂಡ್ರೆ ಇಲ್ಲಿ ಕೆಳಗಡೆ ಎಣ್ಣೆ ಬರುತ್ತೆ ಸರ್, ನಮ್ಮಲ್ಲೇ ತಗೊಂಡು ಹಾಕ್ಸ್ಕೊಬೋದು. ಮೂರನೇದು ನಮ್ಮಲ್ಲಿ ಎಣ್ಣೆನೂ ಸಿಗುತ್ತೆ. ನಾವು ಕ್ರಷ್ ಮಾಡಿಡ್ತೀವಿ, 3 ದಿವಸ ಎಣ್ಣೆ ಏನು ಬರುತ್ತೆ ಅದನ್ನು ಬಿಸಿಲಲ್ಲಿ ಇಡ್ತೀವಿ 2 ದಿವಸ, ಆಮೇಲೆ ಕಂಟೈನರ್ಗೆ ಹಾಕ್ತೀವಿ, ಕಂಟೈನರಲ್ಲಿ ಹಾಕಿ ಎಣ್ಣೆ ಕೊಡ್ತೀವಿ. ನಮ್ಮಲ್ಲಿ 3 ಆಪ್ಷನ್ ಇದೆ, ಮೂರಲ್ಲೂ ನಾವು ಇರುತ್ತೆ ಸರ್. ಆಮೇಲೆ ಎಳ್ಳೆಣ್ಣೆನೂ ಸಿಗುತ್ತೆ, ಹಳ್ಳೆಣ್ಣೆ ಮತ್ತು ದೀಪದ ಎಣ್ಣೆ ಎಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ.
ಸರ್, ಈಗ ಜಾಸ್ತಿ ದಿನ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲಪ್ಪ, ದುಡ್ಡು ವೇಸ್ಟ್ ಆಗುತ್ತೆ ಅಂತ ಜನಗಳ ಪ್ರಶ್ನೆ ಇದೆ, ಅದಕ್ಕೆ ಏನು ಹೇಳ್ತೀರಾ ನೀವು?
ಖಂಡಿತ ಸರ್. ಯಾಕೆಂದರೆ ಇವತ್ತು ದೇಶ ಇರ್ಬೋದು, ರಾಜ್ಯ ಇರ್ಬೋದು, ರಾಜ್ಯ ಎಲ್ಲರೂ ಒಂದು ಪ್ರಶ್ನೆ ಇರೋದು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ. ಯಾಕೆಂದರೆ ಇವತ್ತು ಪ್ಲಾಸ್ಟಿಕ್ಕಲ್ಲಿ ಎಣ್ಣೆ ಇಟ್ಟರೆ ನಾವು ಒಳ್ಳೆ ಎಣ್ಣೆ ಇಟ್ಟರು ಅದು ಕೆಟ್ಟ ಹೋಗುತ್ತೆ. ಹಂಗಾಗಿ ನಾನು ಯಾರು ಕೂಡ ಪ್ಲಾಸ್ಟಿಕ್ ಬಳಸಬಾರ್ದು, ಸ್ಟೀಲಲ್ಲಿ ಅಥವಾ ಗ್ಲಾಸಲ್ಲಿ ಇಡಬೇಕು. ಆ ಗ್ಲಾಸಲ್ಲಿ ಇಟ್ಕೊಂಡ್ರೆ ಎಣ್ಣೆನ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಎಷ್ಟು ದಿವಸ ಬೇಕಾದ್ರೆ ಇಡ್ಬೋದು ಸರ್. ಒಂದು 6 ತಿಂಗಳು ಇಟ್ಕೊಂಡ್ರೆ ಏನಾಗಲ್ಲ ಸರ್. ಏನು ಅಂದರೆ ಕೊಬ್ಬರಿ ಮತ್ತು ಕಡಲೆ ಬೀಜದ ಎಣ್ಣೆನ ತಗೊಂಡೋಗಿ ಪ್ಲಾಸ್ಟಿಕಲ್ಲಿ ಇಟ್ಬಿಡ್ತಾರೆ, ಅದೇನು ಮಾಡುತ್ತೆ, ವಾಸನೆ ಬರುತ್ತೆ, ಆಮೇಲೆ ಆರೋಗ್ಯಕ್ಕೆ ಅದರ ರಿಯಾಕ್ಷನ್ ಶುರುವಾಗುತ್ತೆ. ಅದಕ್ಕೆ ನಾವು ಹೇಳೋದೇನು ಅಂದರೆ ಕೊಬ್ಬರಿ ಎಣ್ಣೆ ಆಗಲಿ, ಕಡಲೆಕಾಯಿ ಯಾವುದೇ ಎಣ್ಣೆ ಆಗಲಿ ನಾವು ಸ್ಟೀಲ್ ಅಥವಾ ಗ್ಲಾಸಲ್ಲಿ ಇಟ್ಟರೆ ಒಳ್ಳೆಯದು ಸರ್.
ಸರ್, ಈಗ ಓನ್ಲಿ ವುಡ್ ಪ್ರೆಸ್ ಆಯಿಲೇ ಬಳಸಬೇಕು ಅಂತ ಹೇಳ್ತಾರೆ. ಇದಕ್ಕೆ ಬಳಸಿದ್ರೆ ನಾನಾ ಕಾರಣಗಳು ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಸರ್ ಖಂಡಿತ ವುಡ್ ಪ್ರೆಸ್ಗೂ ಸ್ಟೀಲ್ಗೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ವುಡ್ ಪ್ರೆಸ್ಸಲ್ಲಿ ಬಿಸಿ ಆಗಲ್ಲ, ಅದು ಇದಾಗುತ್ತೆ ಅಂತ ಹೇಳ್ತಾರೆ ಸರ್. ಬಿಸಿ ಆಗಲ್ಲ, ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂದರೆ, ಇದರಲ್ಲಿ ಸ್ವಲ್ಪ 200 kg ಅಂದರೆ 200 kg 300 kg ಹಾಕಿದ್ರೆ ಇದು ಜಾಸ್ತಿ ಬಿಸಿ ಆಗುತ್ತೆ. 10 to 15% difference ಬರುತ್ತೆ. ಅಂದರೆ ಅದರಲ್ಲಿ ಬಿಸಿ ಆಗಲ್ಲ, quality wise 10 to 15% difference ಬರುತ್ತೆ. ಬಿಟ್ಟರೆ ಇನ್ನು ನಾವು ಒಂದು ಸರಿ ಈಗ ಮರದ ಗಾಣದಲ್ಲಿ ಬೆಳಗ್ಗೆ 100 kg ಹಾಕು, ಒಂದು ದಿವಸದಲ್ಲಿ 100 kg crush ಮಾಡ್ಬೋದು, ಇದರಲ್ಲಿ 500 kg crush ಮಾಡ್ಬೋದು. ಅಂದರೆ 40 ಡಿಗ್ರಿ ಅಂದರೆ ಇದೇನು ಸುತ್ತುತ್ತಲ್ಲ ಸರ್ ಗಾಣ, ಅದು 40 ಡಿಗ್ರಿ ಒಳಗಡೆ ಇರಬೇಕು. ಆವಾಗ ಯಾವುದೇ ರೀತಿ ಆರೋಗ್ಯದ ಮೇಲೆ ಪರಿಣಾಮ ಬೀರಲ್ಲ. ಎಲ್ಲರೂ ಅನ್ಕೊಂತಾರೆ ಓ ಮರದ ಗಾಣದಲ್ಲಿ ಖಂಡಿತ ಅದು 10 to 15% quality ಇರುತ್ತೆ. ಬಟ್ ಇದು 40 ಡಿಗ್ರಿಲಿ ಅಂದರೆ ಸುತ್ತ ಸುತ್ತ ಏನು 26 ಸುತ್ತು ಸುತ್ತುತ್ತಲ್ಲ ಸರ್, ಅದು ಕಡಿಮೆ ಇರುತ್ತೆ, ಮರದ ಗಾಣಕ್ಕಿಂತ 1-2 ಸುತ್ತು ಜಾಸ್ತಿ ಇರುತ್ತೆ. ಹಂಗಾಗಿ ಎಲ್ಲರೂ ಅದು ತಪ್ಪು ಇದು ತಪ್ಪು ಅಂತ ಸುಮ್ಮನೆ ಮೈಂಡ್ ಇದು ಮಾಡ್ಕೊತಾರೆ. ಯಾಕೆಂದರೆ ಇಲ್ಲ ಮೇಲಿಂದ ಹಾಕಿ ಕೆಳಗಡೆ ಹಾಕ್ಸ್ಕೊಂಡು ಹೋಗೋ ಜನಗಳು ನೋಡ್ತಾರಲ್ಲ ಸರ್, ನಮ್ಮಲ್ಲಿ ದಿನ ಬಂದು ಹಾಕ್ಸ್ಕೊಂಡು ಹೋಗ್ತಾರಲ್ಲ ಎಲ್ಲರೂ ಕೂಡ. ನಮ್ಮಲ್ಲಿ ಆಗಲೇ 3 ವರ್ಷ ಆಯಿತು ನಮ್ಮ ಘಟಕ ಪ್ರಾರಂಭ ಮಾಡಿ, ಅವರೇ ಬಂದು ಹಾಕ್ಸ್ಕೊಂಡು ಇಲ್ಲೇ ಹೋಗ್ತಿದ್ದಾರೆ, ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಸರ್, ಈಗ ಇಲ್ಲಿ ಹಾಕ್ಸಿದ್ರೆ ಒಂದು 300 ರೂಪಾಯಿ ಕೆಜಿ ಆಗುತ್ತೆ 1 ಲೀಟರ್ ಆಯಿಲ್. ಬಡವರು, ಮಧ್ಯಮ ವರ್ಗದವರು 150 ರೂಪಾಯಿ ಸಿಗುತ್ತೆ ಬಿಡಿ, ನಿಧಾನಕ್ಕೆ ಸಹಾಯನ ಅಂತ ಕಮೆಂಟ್ ಹಾಕ್ತಾರೆ. ಅಂತರ್ಗೆ ಏನು ಹೇಳ್ತಾರೆ?
ಹಾಂ, ಖಂಡಿತ ಸರ್. ಯಾಕೆಂದರೆ ನಮ್ಮ ಅಂಗಡೀಲಿ ಬಂದವರು ಇದೇ ಕ್ವಶನ್ ಮಾಡ್ತಾರೆ. ಏನು ಅಂದರೆ, ನಾವು ಇಷ್ಟು ವರ್ಷದಿಂದ ಎಣ್ಣೆ ತಿನ್ಕೊಂಬಂದಿದ್ದೀವಿ, ನಾವೇನು ಸತ್ತೋಗ್ಬಿಟ್ಟಿದ್ದೀವ ಅಂತ. ಖಂಡಿತ ಸತ್ತೋಗ್ಬಿಡೋದು ಇದೊಂಥರ ಲೇಟ್ ಪಾಯ್ಸನ್ ಸರ್. ಈಗೇನು ಅಂದರೆ, ನಾವು ಈ ಗಾಣದ ಎಣ್ಣೆ ಬಳಸೋದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂದರೆ, ನಾವು ಅಂಗಡಿ ಎಣ್ಣೆ ಬಳಸ್ತಾ ಇರೋದು ಅದು ಲೇಟ್ ಪಾಯ್ಸನ್ನು, ನಿಧಾನಕ್ಕೆ ನಮ್ಮನ್ನು ಒಳಗಡೆ ಬೇರೆ ಕಾಯಿಲೆಗಳು ಬರೋಕ್ಕೆ ಶುರುವಾಗುತ್ತೆ. ಅದೇ ಇದು ಗಾಣದ ಎಣ್ಣೆ ಉಪಯೋಗಿಸಿದ್ರೆ ಅವ್ರಿಗೆ ಇರೋ ಕಾಯಿಲೆನೇ ಸುಧಾರಿಸ್ತಾ ಹೋಗುತ್ತೆ. ಅದನ್ನು ಜನ ಅರ್ಥ ಮಾಡ್ಕೊಬೇಕು ಸರ್. ಈಗೇನು ರೂಪಾಯಿ ಎಣ್ಣೆ ತಂದು ಅದನ್ನೇ ತಗೊಂಡಾಗ ಅಲ್ಲಿ ಖರ್ಚು ಮಾಡಿ ತಿರ್ಗಿ ಆಸ್ಪತ್ರೆಗೆ ತಗೊಂಡೋಗಿ ದುಡ್ಡಿಕ್ತೀರಾ, ಅದನ್ನೇ ಒಳ್ಳೆ ಎಣ್ಣೆ ತಿಂದು ನಿಮ್ಮ ಆರೋಗ್ಯ ಉಳಿಸ್ಕೊಂಬೋದಲ್ವ ಸರ್? ಹಂಗಾಗಿ ನಾವು ಗಾಣದ ಎಣ್ಣೆ ತಿಂದರೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಸರ್, ಈಗ ಏನೇನು ಪ್ರೈಸ್ ಇದೆ ನಿಮ್ಮ ಹತ್ರ, ಯಾವ ಆಯಿಲ್ ಯಾವ ಥರ ಇದೆ ಹೇಳ್ಬೋದಾ?
ಸರ್, ನಮ್ಮ ಹತ್ರ ಈಗ ಕೊಬ್ಬರಿ ರೇಟ್ ಜಾಸ್ತಿ ಆಗಿರೋದ್ರಿಂದ ವೇರಿಯೇಷನ್ ಇದೆ ಕೊಬ್ಬರಿ ಎಣ್ಣೆ. ಯಾಕೆಂದರೆ 30,000 ಕ್ವಿಂಟಲ್ ಆಯಿತು, ಈಗ 28,000, 31,000 ಈ ಥರ ವೇರಿಯೇಷನ್ ಆಗ್ತಿದೆ. ಕೊಬ್ಬರಿ ಎಣ್ಣೆ 450ರಿಂದ 550ವರೆಗೂ ಇದೆ ಸರ್ ಕೊಬ್ಬರಿ ಎಣ್ಣೆ. ಕಡಲೆಕಾಯಿ ಎಣ್ಣೆ 260ರಿಂದ 310 ರೂಪಾಯಿವರೆಗೂ ಇದೆ ಸರ್ ನಮಗೆ.
ಸರ್, ಇದು ನಾ ಆನ್ಲೈನ್ ಕೊರಿಯರ್, ಆನ್ಲೈನ್ ಸರ್ವಿಸ್ ಎಲ್ಲ ಯಾವ ರೀತಿ ಇದೆ?
ಖಂಡಿತ ಸರ್, ಆನ್ಲೈನ್ ಸರ್ವಿಸ್ ಏನು ಎಣ್ಣೆ ಇದೆ, ಎಕ್ಸ್ಟ್ರಾ ಆನ್ಲೈನ್ ಏನು ಇದಾಗುತ್ತೆ ಅದನ್ನು ಡೆಪಾಸಿಟ್ ಬಿಟ್ಟರೆ ನಾವು ಎಲ್ಲಿಗೆ ಬೇಕಾದ್ರೂ ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದ್ರೂ ಕಳಿಸ್ಕೊಡ್ತೀವಿ ಸರ್. 5 ಲೀಟ್ರ್ ಮೇಲಿದ್ದರೆ ಕಳಿಸ್ಕೊಡ್ತೀವಿ ಸರ್.
ಸರ್, ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಬೇಕು ಅಂದರೆ ಅಡ್ರೆಸ್ ಎಲ್ಲಿರೋದು?
ಸರ್, ನಮ್ಮದು ಇದು ಸೀದಾ ನೀವು ತುಮಕೂರು ಸಿಟಿಯಿಂದ SSIT college Gangasandra road ಬಂದರೆ ಸರ್, ನೀವು ಅಲ್ಲಿಂದ 4 ಕಿಲೋಮೀಟ್ರ್, ಕರೆಕ್ಟಾಗಿ 3.5 ಕಿಲೋಮೀಟ್ರ್ ಆಗುತ್ತೆ ಸರ್. ಸೀದಾ ಗಂಗಸಂದ್ರ ರೋಡ್ ಬಂದರೆ ಅಲ್ಲಿ SSIT ಕಾಲೇಜಿಂದ ಸೀದಾ ಕುಣಿಗಲ್ ಸರ್ಕಲ್, ಕುಣಿಗಲ್ ಸರ್ಕಲ್ಲಿಂದ ಬಂದರೆ ಇಲ್ಲಿ ನಮ್ಮ ಅಂಗಡಿ ಸಿಗುತ್ತೆ ಸರ್.